ಹೆಂಗೈತೆ ತಮ್ಮ ತಮ್ಮಲೇನು ಅಂತೀನಿ ನೀನು. ಚಳಿ.
ಬಾಕ್ಲಾಕ್ ಹೋಗಿ ಚಳಿ ಅನ್ಕೊಂಡ್ ಕುಂತ್ಕೊಂಡ್ರೆ ಕಬಾಬ್ ಇಷ್ಟ ಇಲ್ಲ.
ಏನು ಕಕ್ಕ ಪಟ್ಟಿ ಇಷ್ಟ ಇಲ್ಲ ಅಲ್ಲ? ಏನು? ಸುದೀಪ್ ನಾಯಕ್ ನಾಯಕ ನಾಯಕ ಏಕ ಏಕ ಕ.
ಹ್ಞೂ.
ಬಿಸಿಲು ಹೋಗಿ
ಮಳೆಗಾಲ.
ಹಾಂ ಹಾಂ. ನಾಯಕ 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 ನಾಯಕ.
ಬಿಡಮ್ಮ, ಹೋಗ್ ಮೇಕಪ್ ಡಬ್ಬ ಡಬ್ಬ ಎತ್ತಿಕ್ಕು.
ನೀನೇನಂದ್ರೆ ಮೇಕಪ್ ಡಾಬ್.
ಹ್ಞೂ.
ಈ ಥರ ಮಾಡ್ತೀಯ ನೀನು? ನೋಡು.
ಹೋಗೆ, ಬಟ್ಟೆ ಇರ್ತೈತೆ.
ಎಲ್ಲಿ ಬಟ್ಟೆ ಐತೆ ಉಗ್ರಮಿ. ಹಾಯ್ ಸುರೇಶಣ್ಣ. ಹಾಯ್, ಊಟ ಆಯ್ತಾ ಅಕ್ಕ? ನಮ್ದು ಊಟ ಆಯಿತು ಸುರೇಶಣ್ಣ, ನಿಮ್ದಾಯ್ತಾ?
ಹೈಡಲ್ಲಿ ಎರಡು ಜನ ಇದ್ದೀರಾ, ಯಾರಿದ್ದೀರಾ? ಆಚೆ ಬನ್ನಿ.
ಊಟ ಆಯ್ತಾ ಅಕ್ಕ? ಊಟ ಮಟನ್ ಬನ್ನಿ.
ಹ್ಮ್, ಊಟ ಆಯ್ತು ಸುರೇಶ್ ಅಣ್ಣ, ಮಾಡಿ ಮಾಡಿ. ಗುಂಡ ಹೋಗು.
ಹ್ಞೂ, ಏನು?
ಅದು ಹಾಕಿ ಬಂದ್ಬಿಡು.
ಹಾಕ್ಲಾ?
ಹ್ಮ್ ಹ್ಮ್ ಹೈಡಲ್ಲಿ ಮೂರು ಜನ ಇದ್ದೀರಾ, ದಯವಿಟ್ಟು ಹೈಡಲ್ಲಿ ಇದ್ಕೊಂಡು ನೋಡಬೇಡಿ.
ಪರವಾಗಿಲ್ಲ ಅಕ್ಕ. ಏನು ಆರಾಮ? ಸರಿ, ಆರಾಮ ಅಕ್ಕ.
ಹ್ಮ್, ಆರಾಮಾಗಿದ್ದೀ ಸುರೇಶ್ ಅಣ್ಣ, ನೀವು ಚೆನ್ನಾಗಿದ್ದೀರಾ?
ಅದು ಹಾಲು ಪ್ಯಾಕೆಟಾ?
ಹ್ಮ್.
ಈ ಆಂಟಿ ಯಾವಾಗಲೂ ಫೋನ್ ಮಾತಾಡ್ತಾ ಇರುತ್ತೆ ಅಲ್ವಾ? ನೀನು ಆ ಫೋನ್ ಬಿಟ್ಟು ಹೋಗ್ತಿದ್ದ ಇಲ್ಲ ನೀನು?
ಕಟ್ ಮಾಡ್ತಿದ್ದೆ.
ಹಾಯ್, ಊಟ ಆಯ್ತಾ ಸುರೇಶ್ ಅಣ್ಣ? ನಮ್ಮದು ಇವತ್ತು ಊಟ ಮಂಡಕ್ಕಿ ಒಗ್ಗರಣೆ. ಯಾಕೋ ತಿನ್ಬೇಕು ಅನ್ನಿಸ್ತು, ನೈಟಲ್ಲಿ ಮಾಡಿದ್ವಿ ಇವತ್ತು. ಹೈಡಲ್ಲಿ ಮೂರು ಜನ ಇದ್ದೀರಾ, ಹೈಡಲ್ಲಿ ಇಟ್ಕೊಂಡು ನೋಡಬೇಡಿ ದಯವಿಟ್ಟು. ಲೈಟ್ ಆಫ್ ಮಾಡು. ಇಕ್ಕಿಲ್ವಾ?
ಅಕ್ಕ ಸೂಪರ್ ಮಂಡಕ್ಕಿ.
ಹ್ಞೂ ಹೈಡಲ್ಲಿ ಯಾರಿದ್ದೀರಾ? ಮೂರು ಜನ ಹೈಡಲ್ಲಿ ಇದ್ಕೊಂಡ್ರೆ ಯಾರು ಬಂದಿದ್ದೀರಂತ ಗೊತ್ತಾಗಲ್ಲ, ದಯವಿಟ್ಟು ಆಚೆ ಬನ್ನಿ.
ಸೂಪರ್ ಮಂಡಕ್ಕಿ ಬಜ್ಜಿ.
ಸಣ್ಣ ಮಾಡಿ ಕಮ್ಮು.
ದಪ್ಪ ಮಾಡಿ.
ಹ್ಞೂ ಹ್ಞೂ.
ವಾವ್, ಫಸ್ಟು. ಹಿಂದೆ ಮುಂದೆ ಕಿತ್ತು ತಿನ್ಬೇಕು.
ಹ್ಞೂ.
ಗೊತ್ತುಂಟಾ?
ತೊಳ್ಕೊತೀನಿ, ಎಣ್ಣೆ ಹೊಡೆದಿರ್ತಾರೆ ಅದಕ್ಕೆ.
ನೀನು ತಿಂದಲ್ಲ. ಹಿಂಗೆ ಮಮ್ಮಿ.
ಹ್ಞೂ.
ಈ ಥರ ಮಾಡಿ. ಇದೆ ಅಮ್ಮಿ, ಅಡಿಕೆ ಮುಟ್ಟಿದ್ರೆ ಕಿತ್ತೋಯ್ತು.
ಹ್ಞೂ, ಒಂಚೂರು ಚೆನ್ನಾಗಿಲ್ಲ ಅದು, ಮತ್ತೆ ಮೆತ್ತಗೈತೆ. ಹೈಡಲ್ಲಿರೋರು ಕಮೆಂಟ್ ಹಾಕಿ. ಎರಡು ಜನ ಹೈಡಲ್ಲಿದ್ದೀರಾ? ಅಲ್ಲೋಡು, ಮುಂದೆ ಕ್ಯಾಮ್ರಾ ಮಾಡ್ತಿಲ್ಲ.
ಗಂಟ.
ಇಲ್ಲ.
ಹೌದು, ಅಟ್ಟಲ್ಲಿ ಇದು ಮುಂದೆ ಕ್ಯಾಮ್ರಾ ಇದೆಯಾ, ಹಿಂದೆ ಕ್ಯಾಮ್ರಾ ಇದೆಯಾ ಗೊತ್ತಿಲ್ಲ. ಇದೆ ಮುಂದೆ, ಇದು ಹಿಂದೆ. ಯಾವ ಡೇಂಜರ್ ಕ್ಯಾಮ್ರಾ.
ಹ್ಞೂ
ಲೈಟ್ ಹೋಮ್ವರ್ಕ್ ಐತಾ?
లేదు. ನಾನು ಇದೆ ಗೊತ್ತಾ, ತಮಿಳಲ್ಲಿ ಟಿ ವಿ ಸ್ಪೀಡು ಜಾಸ್ತಿ ಮಾಡೋಕ್ಕೆ ಟಿ ವಿ ಸ್ಪೀಡ್ ಪಂಜ ಸ್ಪೀಡ್ ಅದೇನೋ ಅಂತಿದ್ದೆ.
ಹ್ಞೂ. ತಮಿಳಲ್ಲಿ T V seven T V sound ವೈಯಿಂಗ ಅಂತಾರ.
ನಾನೇನು ಪಂಜ ಅಮಾಯಕ ಯಕ ಯಕ ಅಮಾಯಕ ಯಕ. ಶಶಿಧರ್ ಅವರು hi, coffee coffee coffee.
Hi Shashidhar ಅವರೇ, ಕಾಫಿ ಆಯ್ತು, ನಿಮ್ದು ಆಯ್ತಾ?
ಇಷ್ಟ
ಎಲ್ಲೆಲ್ಲಿ ಇರ್ತೀರಪ್ಪ ಲೈವಲ್ಲಿ, ಎಲ್ಲಿ ನೋಡಿದ್ರೆ ನಿಮ್ದೇ ಹವಾ.
ಪಿನ್ ಅಂತಿದ್ದಾರೆ. ಪಿನ್ ಕಾವಾಲೋ, ಪಿನ್ ಕಾವಾಲೋ.
ಶಶಿಧರ್ ಅವರೇ, ಕಾಫಿ ಆಯ್ತಾ? ಊಟ ಮಾಡೋ ಟೈಮಲ್ಲಿ ಕಾಫಿ ಕಳ್ಸಿದ್ದೀರಾ, ಗ್ರೇಟ್. ಯಾರು ಲೈವಲ್ಲಿ ನೋಡಿದ್ರು, ಎಲ್ಲಿ ನೋಡಿದ್ರು ನಿಮ್ಮ ಅಕ್ಕನೇ ಕಾಣಿಸ್ತಾ ಇರುತ್ತೆ. ಸೂಪರ್.
ಆ ಆ ಯೂಟ್ಯೂಬ್ ಕಾಣಿಸ್ತಾ ಇರುತ್ತೆ.
ಶಶಿಧರ್ ಅವರೇ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಡಿ. ಹಾಯ್, ಊಟ ಆಯ್ತಾ? ಸಾರಿ, ನಿಮ್ಮ ಹೆಸರು ಗೊತ್ತಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ.
ವೀರೇಂದ್ರ ಕುಮಾರ್ ಅವರು ಹಾಯ್ ಅಂತಿದ್ದಾರೆ.
ಹ್ಮ್ ಹಾಯ್ ಸರ್, ಊಟ ಆಯ್ತಾ? ಏನು ಊಟ ಮಾಡಿದ್ರಿ ವೀರೇಂದ್ರ ಕುಮಾರ್ ಅವರೇ?
ಯೋಚನೆ ಮಾಡ್ತಿದ್ದಾರೆ.
ಏನೋ ಯೋಚನೆ ಮಾಡಿ ನೀವು. ಯೋಚನೆ ಮಾಡಬೇಡಿ, ಪಿನ್ ಮಾಡ್ತೀನಿ. ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀರಾ? ತಲೆ ಕೆಟ್ಟೋಗುತ್ತೆ ಯೋಚನೆ ಮಾಡಿ ಮಾಡಿ. ಅಮ್ಮ, ಇದೇನು ಕಮೆಂಟ್ ಕಳಿಸೈತು ನೋಡಮ್ಮ ಸರ್.
ಲೈಕ್ ಕೊಟ್ಟಿದ್ದೀನಿ ಅಂತಿದ್ದಾರೆ ವೀರೇಂದ್ರ ಅವರು.
ಹ್ಞೂ, Thank you.
ಹ್ಞೂ
ನಿನ್ನ ಡೌಟು ಸಾಕು ಮಾಡಪ್ಪ, ಲೈಕ್ ಕೊಡಪ್ಪ ಒಂದು. ಅಪ್ಪ, ಒಂದಿನಕ್ಕೆ ಇಷ್ಟೊಂದು ಡೌಟ್ ಬಡ್ ಮಾಡ್ತೀರಾ? ಯೋಚನೆ ಮಾಡಿ ಮಾಡಿ ಮೆಂಟ್ಲು ಹಿಡ್ದೋಗುತ್ತೆ ತಲೆ, ಡೌಟ್ ಮಾಡಬೇಡಿ.
ಯೋಚನೆ ಎಲ್ಲ ಡೌಟು.
ಅಯ್ಯೋ ದೇವ. ಹೈಡಲ್ಲಿರೋರು ನಾಲ್ಕು ಜನ ಹೈಡಲ್ಲಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ.
ಲೈಕ್ ಕೊಟ್ಟಿದ್ದೀನಿ ಅಂತಿದ್ದಾರೆ.
Thank you sir.
ಹೈಡಲ್ಲಿ ಎರಡು ಜನ ಇದ್ದೀರಾ, ಕಮೆಂಟ್ ಮಾಡಿ.
ಹೇಳ್ತಾರೆ ಅಂತಿದ್ದಾರೆ ಶಶಿಧರ್ ಅವರು.
ಓ ಶಶಿಧರ್ ಅವರೇ, ಲೈಕ್ ಬಂತ? ಇನ್ನೂ ಲೈಕ್ ಬಂದಿಲ್ಲಲ್ಲ ನಿಮ್ಮದು, ಇನ್ನು ಒಂದು ಕಾಣಿಸ್ತಾ ಇದೆ. ಅಮಾಯಕ. ಹೈಡಲ್ ನಾಲ್ಕು ಜನ ಇದ್ದೀರಾ, ದಯವಿಟ್ಟು ಆಚೆ ಬನ್ನಿ, ಹೈಡಲ್ ಇದ್ಕೊಂಡು ನೋಡಬೇಡಿ. ಶಶಿಧರ್ ಅವರೇ, ಊಟ ಆಯ್ತಾ? ಏನು ಕಾಫಿ ಕುಡಿದ್ರಾ? ಅಯ್ಯೋ, ಇವಾಗ ಬೇಜಾರಾ?
ಬೇಜಾರು.
ಆವಾಗ ಡೌಟು, ಇವಾಗ ಬೇಜಾರು. ಹ್ಞೂ ಇನ್ನು ಸ್ವಲ್ಪ ಹೊತ್ತಿಗೆ ನಿದ್ದೆನಾ? ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹೊತ್ತಿಗೆ ಮತ್ತೆ ನಿದ್ದೆ, ಇನ್ನು ಸ್ವಲ್ಪ ಹೊತ್ತಿಗೆ ಗುಡ್ ಮಾರ್ನಿಂಗ್, ಆಮೇಲೆ ಕೋಪ.
ಇಲ್ಲ, ಗುಡ್ ಮಾರ್ನಿಂಗ್. ಆಮೇಲೆ ಡೌಟು.
ಶಶಿಧರ್ ಅವರೇ ಲೈಕ್ ಕೊಡಿ, ಲೈಕ್ ಕೊಟ್ಟಿಲ್ಲ ನೀವು. ನನಗೆ ಯಾರು ಲೈಕ್ ಕೊಟ್ಟಿರೋದಂತ ಗೊತ್ತಾಗುತ್ತೆ. ಪಾಪ ಅವ್ರು ಕೊಟ್ಟರು ನೋಡು ಒಂದು ಲೈಕ್ ಫಸ್ಟಿಗೆ. ಹೈಡಲ್ಲಿರೋರು.
ಚಿಕನ್ ಬಿರಿಯಾನಿ ಊಟ ಆಗೈತಿ.
ಓ, ಚಿಕನ್ ಬಿರಿಯಾನಿ ಊಟ ಮಾಡಿದ್ರಾ? ಸೂಪರ್. ಕಾಮಿಶ್ ಕಾಮಿಶ್ ಕಾಂಬೆ ಕಾಂಬಿನೇಷನ್ ಸೂಪರ್. ಆ ಸೀರಿಯಲ್ ನೋಡೋಕ್ಕೂ ಕಾಮೇಶ್ ಕಾಮೇಶ್ ಅಂತ. ಅಯ್ಯೋ ದೇವ, ನಗಿಪ, ನಾವಿಷ್ಟು ನಗಿಸ್ತಾ ಇದ್ದೀವಿ, ಸ್ಮೈಲ್ ಕೊಡು ಒಂದ್ಸಲ ನೋಡೋಣ ಸ್ಮೈಲ್ ಹೆಂಗಿರುತ್ತೆ.
ಮೂವತ್ತೆರಡು.
ಒಂದ್ಸಲ ನಗಿ ಸಾಕು, ಬೇಜಾರು ಸಾಕು, ಡೌಟ್
ಮೂವತ್ತು ಅಲ್ಲ ಮಮ್ಮಿ, ಮೂವತ್ತೆರಡಲ್ಲೂ ಕಾಣುತ್ತೆ.
ಅಲ್ಲ, ಬೇಜಾರು ಸಾಕು, ಕೋಪ ಮತ್ತೇನು ಡೌಟು ಸಾಕು. ಇವಾಗ ಸ್ಮೈಲು. ಎಷ್ಟು ಸಲ ಫೋನ್ ಮಾಡಿದ? ಓ, ಎಲ್ಲ ಅಲ್ಲಿ ಕಾಣಿಸ್ತಾ ಇದೆ, ಸೂಪರ್. ಹ್ಮ್ ಹೀಗೆ ಮೆಂಟ್ಲ ಹೈಡ್ ಮಾಡ್ಬಿಡ್ತೀನಿ ನಾನು ಫೋನ್ ಒಂದ್ಸಲ ಮಾಡಿ
ಹೈಡ್ ಮಾಡಕ್ಕೆ ಯೂಟ್ಯೂಬ್
ಬ್ಲ್ಯಾಕ್ ಲಿಸ್ಟ್ ಮಾಡ್ಬಿಡ್ತೀನಿ. ಒಂದ್ಸಲ ಫೋನ್ ಕಟ್ ಮಾಡಿದ್ಮೇಲೆ ರಿಟರ್ನ್, ಒಂದ್ಸಲ ಕಟ್ ಮಾಡಿದ್ಮೇಲೆ ರಿಟರ್ನ್
ಫೋನ್ ಮಾಡಿದ್ರೆ ಅಲ್ಲಿ ಬ್ಲಾಕ್ ಮಾಡಿ ಅಂತ ಇರುತ್ತೆ, ಅದು ಒತ್ತು.
ಹಾಂ, ಹಂಗೆ ಮಾಡ್ತೀನಿ ನೋಡಿ ಇವಾಗ.
ಮತ್ತೆ ಮಾಡಿ ಮಾಡಿ ಫೋನ್ ಮಾಡಿ ಈಗ.
ಕೋಪ ಓಯ್, ಸ್ಮೈಲ್ ಬಂತಾ? Super super.
ಎಷ್ಟು ಅಂತ ಗೊತ್ತಾ? ಮೂವತ್ತ ಎರಡು.
ಮೂವ ಮೂವತ್ತೆರಡಲ್ಲಿ ಬಂತು ಆಚೆ. ಐಡಲ್.
ಲೈಕ್ ಕೊಡಿ ಶಶಿಧರಣ್ಣ.
ಗೊತ್ತು. ಏನು ಮಾಡಲ್ಲ ಹೋಗಿ, ಏನು ಮಾಡಿದೆ ಶಶಿಧರವ್ರೇ?
ಶಶಿ ಅಯ್ಯೋ.
ಶಶಿಕುಮಾರ್.
ಶಶಿಕುಮಾರ್. ಆಗೋದಿಲ್ಲ.
ಗೋಲ್ ಹಾಕಿದ್ರೆ ಅರ್ಧ ಗಂಟೆ ಬೇಕು. ಗೆದ್ದ. ಹೆಂಗೆ ಆಗಿದೆ? ಹ್ಮ್. ಹ್ಮ್. ನಿನ್ನೆ ಲೈವ್ ಇಕ್ಕಿದ್ನಾ?
ಇಲ್ಲ, ನೀನೆ.
ಹ್ಮ್. ಹ್ಮ್.
ಇಕ್ಕಿದ್ದೆ ಇಕ್ಕಿದ್ದೆ ಮಮ್ಮಿ ಮಮ್ಮಿ. ಮಾಡು ಮಾಡು, ಅವ್ರೆ ಅಂತ ಮಾಡು.
ಶಶಿಧರ್ ಅವ್ರದ್ದು ಏನು ಚಾನಲ್ ಇದೆ? ನನ್ನ ಫೋನ್.
ಒಂದ್ ಸೆಕೆಂಡ್ ಚೆಕ್ ಮಾಡ್ತಾರಲ್ಲ ಹೆಂಗು.
ಎರಡು ಫೋನ್ ಇರುತ್ತೆ. ಎರಡು ಜನ ಕುಂತ್ಕೊಂಡಾರ. ಎರಡು ದಿನ ಕಾಯ್ಬೇಕು ಇವಾಗ.
ನೀನ್ ಯಾಕೆ ಒಂದಿನ ಎರಡು ದಿನ ಲೇಟ್? ಎಂತಕ್ಕೆ ಮಮ್ಮಿ?